ಸಿಂಧನೂರು ಸಿಂಧನೂರು ತಾಲೂಕಿನ ಒಳಬಳ್ಳಾರಿ ಗ್ರಾಮದಲ್ಲಿ ಡೆಂಗು ನಿಯಂತ್ರಣ ಜಾಗೃತಿ ಜಾಥಾ ಕಾರ್ಯಕ್ರಮ ಜರುಗಿತು. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಒಳಬಳ್ಳಾರಿ ಗ್ರಾಮದಲ್ಲಿ ಡೆಂಗು ಜಾಗೃತಿ ತಿಳುವಳಿಕೆ ಹಾಗೂ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಒಳಬಳ್ಳಾರಿಯ ಶ್ರೀಗಳು ಚಾಲನೆಯನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ನ್ಯಾಷನಲ್ ಪದವಿ ಮಹಾವಿದ್ಯಾಲಯದ ಎನ್ಎಸ್ಎಸ್ ಘಟಕದ ವಿದ್ಯಾರ್ಥಿನಿಯರು ಮತ್ತು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಇವರ ಸಹಯೋಗದಲ್ಲಿ ಈ ಕಾರ್ಯಕ್ರಮವು ಮತ್ತು ಜಾಥಾವು ನಡೆಯಿತು. ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತಾ ಡೆಂಗು ರೋಗವನ್ನು ತಡೆಗಟ್ಟುವಿಕೆಯ ಬಗ್ಗೆ ಮಾಹಿತಿಯನ್ನು ಸಾರ್ವಜನಿಕರಿಗೆ ತಿಳಿಸಿದರು.
ಇರ್ತೀವಲ್ಲ, ಆ ಪರದೆಗಳನ್ನ ಹಾಕಿಕೊಂಡು ಸೊಳ್ಳೆಗಳ ಕಚ್ಚದ ರೀತಿಯಲ್ಲಿ ನಾವು ರಾತ್ರಿ ವಿಶ್ರಮಿಸಬೇಕು. ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ನಮ್ಮ ಮನೆಯ ಸುತ್ತಲಿರುವಂಥ ಯಾವುದೇ ತರಹದ ನೀರು ನಿಲ್ಲದ ಹಾಗೆ ಜಾಗೃತ ವಹಿಸಿ ನೀರು ಮುಂದೆ ಹರಿದು ಹೋಗುವ ಹೋಗುವ ರೀತಿಯಲ್ಲಿ ನಾವು ಎಚ್ಚರ ವಹಿಸಬೇಕು. ಹಾಗೂ ನಮಗೆ ಆರೋಗ್ಯ ಇಲಾಖೆಯಿಂದ ಯಾರಾದರೂ ಆರೋಗ್ಯ ಅಧಿಕ ಅಧಿಕಾರಿಗಳು ಡಾಕ್ಟರ್ಸ್ಗಳು ಬಂದ್ರಪ್ಪ ಅಂತಂದರೆ ಅವರಿಂದ ಅವರ ಸೂತ್ರ ಸೂಕ್ತ ಸಲಹೆಗಳನ್ನ ಪಡ್ಕೊಂಡು ಆ ರೀತಿ ನಮ್ಮ ಜೀವನ ಶೈಲಿಯಲ್ಲಿ ನಡೆದಿರಬೇಕು. ಹಾಗೂ ಈ ಸಮ ಸಾಂಕ್ರಾಮಿಕ ರೋಗ ನಿಯಂತ್ರಣ ಮಾಡುವುದು ನಮ್ಮೆಲ್ಲ ಒಂದು ಜವಾಬ್ದಾರಿ ಆಗೈತಿ. ಅದೇ ರೀತಿ ನಾವೆಲ್ಲ ಆ ಜವಾಬ್ದಾರಿಯನ್ನು ಮನಸ್ಸಿಂದ ಭಾಗ ಪಾಲಿಸಿ ನಮ್ಮ ಗ್ರಾಮದಲ್ಲಿ ಆ ಡೆಂಗ್ಯೂ ಜ್ವರವನ್ನು, ಆ ಸಾಂಕ್ರಾಮಿಕ ರೋಗ ಹಬ್ಬದ ರೀತಿಯಲ್ಲಿ ನಾವು ನಡೆದುಕೊಳ್ಳಬೇಕು.
ಶ್ರೀಗಳಿಗೆ ಮತ್ತೊಮ್ಮೆ ಧನ್ಯವಾದಗಳು. ಹೇಗಿರಬೇಕು, ಹೇಗಿಲ್ಲ ಅನ್ನೋದ್ರ ಬಗ್ಗೆ ನಾನು ಜಾಗೃತಿ ಮೂಡಿಸ್ಬೇಕಂತ ಕೆಲವು ವಿಷಯಗಳನ್ನು, ಸೂಚನೆಗಳನ್ನು ತಿಳಿಸಿಕೊಳ್ಳ ತಿಳಿಸಿ ತಿಳಿಸಿಕೊಟ್ಟದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು.